ದೋಷಪೂರಿತ ಆದೇಶದ ವಿರುದ್ಧ ಜನಾಕ್ರೋಶ ಹೋರಾಟದ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ, ಇದೇ ಸೆಪ್ಟೆಂಬರ್ 4ರಂದು ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು, ಅದರ ಸೂತ್ರವನ್ನು ದೋಷಮುಕ್ತಗೊಳಿಸಬೇಕಂತ ಹೇಳಿ ನಮ್ಮ ಆಗ್ರಹ ಆಗಿದೆ. ಯಾಕಂತ ಹೇಳಿದ್ರೆ, ರಾಜ್ಯ ಸರ್ಕಾರ ತೆಗೆದುಕೊಂಡ 6.6.5 ಮೀಸಲಾತಿ ವರ್ಗೀಕರಣ ಸೂತ್ರ ಸುಪ್ರೀಂ ಕೋರ್ಟ್ ತೀರ್ಮಾನ ಗಾಳಿಗೆ ತೂರಿ ತಮ್ಮ ಮನಸ್ಸಿಗೆ ಬಂದಂತೆ ಮಾಡಿದನ್ನು ನಾವು ಖಂಡಿಸ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ಹೇಳಿದ್ದು ಯಾವ ರೀತಿ ಅಂತ ಹೇಳಿದ್ರೆ, ನಿಖರ ದತ್ತಾಂಶಗಳನ್ನು ಎಂಪೋರಿಯಲ್ ಡಾಟಾ ಕಲೆಕ್ಟ್ ಮಾಡಿ ಆ ಆಧಾರದಲ್ಲಿ ವರ್ಗೀಕರಣ ಮಾಡ್ಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿತು. ಇನ್ನೊಂದು ಏನಂತ ಹೇಳಿದ್ರೆ, ಅಂತರ ಹಿಂದುಳಿದಿರುವಿಕೆ ಅದರ ಆಧಾರದಲ್ಲಿ ವರ್ಗೀಕರಣ ಮಾಡಬೇಕು ಮತ್ತು ಸಮಾನರು ಅಸಮಾನರು ಒಂದೇ ಪ್ರವರ್ಗಕ್ಕೆ ಸೇರಿಸದಂತೆ ಎಚ್ಚರ ವಹಿಸಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಅದರಂತೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೋರ್ಟ್ ಆದೇಶದ ಪ್ರಕಾರ ವರ್ಗೀಕರಣ ಮಾಡಿ 5 ಪ್ರವರ್ಗಗಳನ್ನು ಮಾಡಿ ಅವರು ವರದಿ ಸಲ್ಲಿಸಿದರು. ಆದರೆ ಕಾಂಗ್ರೆಸ್ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ಆದೇಶದ ಮೂಲ ಆಶಯವನ್ನೇ ತಣ್ಣೀರೇರಿಸಿತು. ಅವರನ್ನು ಮಾಡಿದ್ದನ್ನ 5 ಗುಂಪು ತೆಗೆದು 3 ಗುಂಪು ಮಾಡಿ ಸಚಿವ ಸಂಪುಟ ಬರೇ ರಾಜಕೀಯ ಪ್ರೇರಿತ ಕೈಗೊಂಡಿದ್ದು ಯಾವುದೋ ಒಂದು ಬಲಾಢ್ಯ ಸಮಾಜದಿಂದ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಬೇಕಂತಕ್ಕಂಥ ಒಂದು ಹುನ್ನಾರ ಇಟ್ಕೊಂಡು ಈ ರೀತಿ ವರದಿಯನ್ನು ಜಾರಿ ಮಾಡಿದೆ. ಅದನ್ನು ನಾವು ಖಂಡಿಸ್ತೇವೆ. ಮತ್ತು ಇನ್ನೊಂದು ಅತ್ಯಂತ ಹಿಂದುಳಿದ ಎಂದು ಗುರುತಿಸಲಾದ 59 ಸಣ್ಣ ಜಾತಿಗಳು ಎ ಪ್ರವರ್ಗಕ್ಕೆ ಅತಿ ಕಡಿಮೆ ಹಿಂದುಳಿದ ಡಿ ಗುಂಪಿಗೆ ಸೇರಿಸಿ ಆ 59 ಜಾತಿಗಳ ಒಂದು ಬಲಾಢ್ಯ ಜಾತಿಗಳ ಜೊತೆಗೆ ಸೇರಿಸಿ ಅಲೆಮಾರಿ ಜನ ಪಾಪ ಆ ಜನಕ್ಕೆ ಮರಣ ಶಾಸವನ್ನ ಬರೆದಿದ್ದನ್ನ ಈ ಸರ್ಕಾರ ನಾವು ಖಂಡಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ದಿನದಲ್ಲಿ ಇದರಲ್ಲಿ ಆ 59 ಜಾತಿಗಳಲ್ಲಿ 14 ಮಾದಿಗ ಸಮಾಜದ ಜಾತಿಗಳನ್ನ ಸೇರ್ಕೊಂಡಿದ್ದೇವೆ. ಬಟ್ ಅವರಿಗೂ ಕೂಡ ಅನ್ಯಾಯ ಆಗ್ತದೆ, ಎಲ್ಲರಿಗೂ ನ್ಯಾಯ ಕೊಡಬೇಕು. ಮತ್ತು ಈ ಸರ್ಕಾರ ಸದಾಶಿವ ಆಯೋಗ ವರದಿ ಮೊದಲೇ ಇತ್ತು, ಮಾಧುಸ್ವಾಮಿ ವರದಿನೂ ಕೂಡ ಮೊದಲೇ ಇತ್ತು. ಮತ್ತೆ ಯಾವ ಕಾರಣದಿಂದ ನಾಗಮೋಹನ್ ದಾಸ್ ಅವರನ್ನ ಆಯೋಗ ರಚನೆ ಮಾಡ್ತು? ಮತ್ತು ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡಿ ನಾಗಮೋಹನ್ ದಾಸ್ ಅವರು ಕೊಟ್ಟಂತ ವರದಿ ಯಾಕೆ ರಚನೆ ಮಾಡಲಿಲ್ಲ?
ನಮ್ಮ ಪ್ರಶ್ನೆ. ಮತ್ತು ಈ ರೀತಿ ನೀವು ಮೂರು ಗುಂಪು ಮಾಡೋದಾದ್ರೆ ಮಾಧುಸ್ವಾಮಿ ವರದಿ ಆಯೋಗ ಇತ್ತು, ಸದಾಶಿವ ಆಯೋಗ ವರದಿ ಇತ್ತು, ಅದೇ ಮಾಡ್ಬೇಕಾಗಿತ್ತಲ್ಲ. ಮತ್ತು ನಾಗಮೋಹನ್ ದಾಸ್ ಅವರ ವರದಿ ಆಯೋಗ ರಚನೆ ಮಾಡಿ ದುಡ್ಡು ಸಾಕಷ್ಟು ಕೋಟ್ಯಾನುಗಟ್ಟಲೆ ದುಡ್ಡು ಖರ್ಚು ಮಾಡಿ ರಾಜ್ಯದ ಒಂದು ಖಜಾನೆ ಖಾಲಿ ಮಾಡಿ ಇಷ್ಟೆಲ್ಲ ಮಾಡೋದಿದ್ರೆ ಮತ್ತು ನೀವು ಇದು ಈ ರೀತಿ ಮಾಡೋದಂದ್ರೆ ಇದು ರಾಜಕೀಯ ಕುತಂತ್ರ ಅಂತಕ್ಕಂಥದ್ದು ನಮ್ಮ ವಾದ. ಹಾಗಾಗಿ ಅದರಲ್ಲಿ ಇನ್ನೊಂದು ಏನ್ ಮಾಡ್ಯಾರ ಅಂತ ಹೇಳಿದ್ರೆ, ಹಾಗೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ಮೂರು ಜಾತಿಗಳ ಗೊಂದಲವನ್ನು ಸರಿ ಬಗೆನೇ ಹರಿಸಲಿ ಈ ಸರ್ಕಾರ ಹಾಗೆ ಉಳಿಸ್ಕೊಂಡಿದೆ. ಈ ಗುಂಪಿನಲ್ಲಿದ್ದ AK, AD, AA ಇವರು ಎ ಪ್ರವರ್ಗ ಎ ಮತ್ತು ಪ್ರವರ್ಗ ಬಿ ನಲ್ಲಿ ಇರ್ತಕ್ಕಂಥ ಅವರು ಎರಡೂ ಕಡೆ ಸೌಲಭ್ಯ ಪಡಿಬೇಕಂತ ಹೇಳಿ ಈ ಸರ್ಕಾರ ಹೇಳ್ಕೊಂಡಿದೆ. ಅದೇ ಹಂಗಾಗುತ್ತೆ, ಮತ್ತೆ ಗೊಂದಲ ಸೃಷ್ಟಿ ಮಾಡ್ತು. AK, AA, AD ಇವರಿಗೆ ಸಪ್ರೇಟ್ ವಿಶೇಷ ಮೀಸಲಾತಿ 1% ಸದಸ್ಯ ಆಯೋಗ ಮಾಡಿತ್ತು, ಯಾವುದು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರು ಮಾಡಿದ್ರು. ಮತ್ತು ನೀವ್ಯಾಕೆ ಈ ರೀತಿ ಮಾಡಿದ್ರಿ ಅಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಈ ಹಿನ್ನೆಲೆಯಲ್ಲಿ ನಾವು ಪರಿಶಿಷ್ಟ ಜಾತಿ ವರ್ಗೀಕರಣ, ಶಿಕ್ಷಣ ಮತ್ತು ಉದ್ಯೋಗ ಜೊತೆಗೆ ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ SCP ಅನುದಾನಕ್ಕೂ ಕೂಡ ಅನ್ವಯ ಆಗಬೇಕು ಅಂತಕ್ಕಂಥ ನಮ್ಮ ಆಗ್ರಹ ಇದೆ. ಮತ್ತು ಒಂದು ವೇಳೆ ನೀವು ನಾಳೆ ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ಇದು ಪುನರ್ ಪರಿಶೀಲನೆ ಮಾಡದೇ ಇದ್ರೆ ನಾವು ಮುಂದೆ ಬೀದಿಗಿಳಿದು ಉಗ್ರವಾದ ಹೋರಾಟ, ಜನಾಕ್ರೋಶ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥದ್ದು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.